Hi, hello, ನಮಸ್ತೆ. ಈ ವಿಡಿಯೋದಲ್ಲಿ ನಾವು ಇಂದು ನಡೆದಂಥ ಇಂಗ್ಲೀಷ್ ಪ್ರಶ್ನೆ ಪತ್ರಿಕೆಯ ಕೀ ಆನ್ಸರ್ಸ್ಗಳನ್ನು ನೋಡ್ತಾ ಹೋಗೋಣ. Let's begin our video. ಇಲ್ಲಿ ಕ್ವಶನ್ ಟೈಮನ್ನು ಒಂದು ಪ್ರಶ್ನೆ ಕೇಳಿದ್ದಾರೆ. Suma never comes late to school ಅಂತ ಕೊಟ್ಟಿದ್ದಾರೆ. ಸೊ ನೆಗೆಟಿವ್ ಸೆಂಟೆನ್ಸ್ ಇದೆ. ಇದ್ರ ಪಾಸಿಟಿವ್ ಕ್ವಶನ್ ಟೈಪ್ ಬಂದ್ಬಿಟ್ಟು ಡಸ್ she ಆಗುತ್ತೆ. ನೆಕ್ಸ್ಟು ಇಲ್ಲಿ ಬ್ರೇವರಿ ಕೇಳಿದ್ದಾರೆ, ಇದು ನೌನ್ ಆಗುತ್ತೆ. ಆಮೇಲೆ ಇದು to plus V one, to meet. Next would have taken ಆಗುತ್ತೆ. ಇಲ್ಲಿ ಪೆನ್ಸಿಲ್ ಉತ್ತರ ಸರಿಯಾದಾಗತ್ತೆ ನೋಡಿ. ಪೆನ್ಸಿಲ್ ಎಷ್ಟಂತಂದರೆ it has two syllables. Quick glance ಅಂತ ಹೇಳಬೇಕಾಗತ್ತೆ. ಆಮೇಲೆ the hospital has brought an X-ray machine, an ಅಂತ ಹಾಕಬೇಕು. Take it or leave it, O R R ಅಂತ ಬರೀಬೇಕು ನೋಡಿ. Shastriji was a man of principles, of ಅಂತ ಬರೀಬೇಕಾಗತ್ತೆ. My brother leaves, ಯಾಕಂದರೆ ಇದು ಸಿಂಪಲ್ ಪ್ರೆಸೆಂಟ್ ಟೆನ್ಸ್ ಹೋಗಿದೆ, ಎವ್ರಿ ಡೇ ಅಂತ ಕೊಟ್ಟಿದ್ದಾರೆ. ಸೊ ಹಾಗಾಗಿ ಲೀವ್ಸ್ ಅಂತ ಆಗುತ್ತೆ ನೋಡಿ. The teacher praised the honesty of Manjula ಅಂತ ಬರೀಬೇಕು. ಸೊ ಬುಕ್ಕನ್ನು ವರ್ಬಾಗಿ ಯೂಸ್ ಮಾಡೋ ಹೇಳಿದರೆ ನಾನು ಒಂದು ಸಿಂಪಲ್ ಸೆಂಟೆನ್ಸ್ ಮಾಡಿದ್ದೀನಿ, I booked tickets ಅಂತ ಹೇಳಿದ್ದೀನಿ ನೋಡಿ. And next Bengaluru is the costliest city in Karnataka ಕೊಟ್ಟಿದ್ದಾರೆ. ಸೊ ಇದನ್ನು ನಾವು ಕಂಪ್ಯೂಟರ್ ಡಿಗ್ರಿ ಮಾಡಬೇಕಾಗತ್ತೆ. ಏನು ಅಂತಂದರೆ Bengaluru is costlier than any other city in Karnataka ಅಂತ ಹೇಳಬೇಕು. ನೆಕ್ಸ್ಟು ಇಲ್ಲೇನಪ್ಪ ಅಂತಂದರೆ ರಿಪೋರ್ಟೆಡ್ ಸ್ಪೀಚ್ ಕೇಳಿದ್ದಾರೆ. Rekha replied Sudha that she was at her home ಆಗುತ್ತೆ ನೋಡಿ. ಮೈ ಇದ್ದಿದ್ದು ಹರ್ ಆಗುತ್ತೆ. ಇದು ಅಸರ್ಟಿವ್ ಸೆಂಟೆನ್ಸ್ ಇದೆ. So write your address in my diary, ಫಸ್ಟ್ನೇ ಡೈರಿ ಆಗುತ್ತೆ ನೋಡಿ, D I A R Y. Next ಇಲ್ಲಿ ಕ್ವಶನ್ ಫ್ರೇಮ್ ಕ್ವಶನ್ ಮಾಡಿದ್ದಾರೆ ಅಂತ ಹೇಳಿದ್ದಾರೆ. ಏನಾಗುತ್ತೆ ಅಂದರೆ the students write an essay ಕೊಟ್ಟಿದ್ದಾರೆ. What do the students write ಅಂತ ಬರೀಬೇಕು. ಆಮೇಲೆ ಇಲ್ಲಿ ಬೈ ತಪ್ಪಿದೆ ನೋಡಿ, ಬಿ ಯು ಐ ಬೈ ಆಗಬೇಕು. Next individually double L Y ಬರಬೇಕು ಅಲ್ಲಿ. ಈ ಒಂದು ಕ್ವಶನ್ಸ್ ಬರದೇ ಇರ್ತೀರ ನೀವು. ಇಲ್ಲಿ Swami view differ from that of his father ಕೊಟ್ಟಿದ್ದಾರೆ. ಅಂದರೆ ಕರೇಜ್ ಬಗ್ಗೆ ಬರೀಬೇಕು. ಅವಾಗ ಸ್ವಾಮಿ ಏನು ಹೇಳಿದ ಮತ್ತು ಅವ್ರ ಫಾದರ್ ಏನು ಹೇಳಿದ್ರು ಅಂತೇಳಿ. ಅಂಬೇಡ್ಕರ್ ವರಾಸ ಹೆಸರು ನಿಮ್ಗೆ ಗೊತ್ತೇ ಇದೆ. ಸೊ ಆಮೇಲೆ ಇಲ್ಲೊಂದು ಬರ್ದಿದೆ ನೋಡಿ, why do people choose to become scientist ಅಂತ. Because ಏನಂತಂದರೆ science is an exciting adventure where major reward comes from the discovery itself ಅಂತ ಹೇಳ್ಬೋದು. ಆ್ಯಂಡ್ ಜಾಜ್ ಪ್ಲೇಯರು ಏನು no longer a man when he starts playing music ಕೊಟ್ಟಿದ್ದಾರೆ. The jazz player has a pathetic appearance ಅಂತ ಹೇಳ್ಬೋದು. ಬಟ್ when A ಬ ಏನು when he he become a bird ಏನಾಗುತ್ತೆ ಆ್ಯಂಡ್ his feelings changes ಅಂತ ಕೊಡ್ತಾರೆ ನೋಡ್ರಿ. ಇದನ್ನೆಲ್ಲ ಬರೀಬೇಕಾಗುತ್ತೆ. ಇನ್ನು how did the sub inspector help Mohan's family ಅಂತ ಕೊಟ್ಟಿದ್ದಾರೆ. ಒಂದು ಎದಕ್ಕೆ ಬಂದಿದೆ ಅಂತಂದರೆ ಪಾಟೀಲ್ ಅಂತಂದರೆ to give a warning about the raid on his house ಅಂತ ಹೇಳ್ಬೋದು. Because ಇನ್ನೊಂದು ಗೊತ್ತಿದೆ ನಿಮಗೆ, he was a close friend of Mohan's father.
ಅದೇ ರೀತಿಯಲ್ಲಿ what changes came over Wang Jia as the bird of happiness caressed him ಅಂತ ಕೊಟ್ಟಿದ್ದಾರೆ. ಏನಾಗಿತ್ತು ಅಂತಂದರೆ ಇಲ್ಲಿ Wang Jia eyeballs flew back into their sockets ಅಂತ ಹೇಳ್ಬೋದು. His vision improved and his wounds healed, he became stronger than ever ಅಂತ ಹೇಳಬೇಕಾಗುತ್ತೆ. ಸೊ ಆಮೇಲೆ ಇವು ನಾಲ್ಕು ಮಾರ್ಕ್ಸ್ನ ಕ್ವಶನ್ಸ್ಗಳನ್ನ ನೀವು ಬರದೇ ಇರ್ತೀರ. ಬಾಲೇಶ್ವರ ಮಿಶ್ರನ್ನು ಕೇಳಿದ್ದಾರೆ ಇಪ್ಪತ್ತೈದನೇ ಪ್ರಶ್ನೆ, ಇಪ್ಪತ್ತಾರನೇದು I am the land summary ಇದೆ, ಅದು ನೀವು ಬರೀತೀರ. ಸೊ ಇಲ್ಲಿ ನಾವು ನೋಡಿದಾಗ does the child stand between me and death ಅಂತ ಕೊಟ್ಟಿದ್ದಾರೆ. ಸೊ ಮೀ ಅಂದರೆ ಇಲ್ಲಿ ಕೊಲಂಬಸ್ ಆಗ್ತದೆ, ಆಮೇಲೆ ಚೈಲ್ಡ್ ಅಂದರೆ ಪೆಪೆ ಆಗ್ತದೆ. ಆ್ಯಂಡ್ ಏನು ಈ ಚೈಲ್ಡ್ ಬಗ್ಗೆ ಏನು ತೋರಿಸ್ಕೊಡ್ತದೆ ಅಂತಂದರೆ Pepe was loyal and obedient to Columbus ಅಂತ ಹೇಳ್ಬೋದು. And it's a chance of a lifetime ಅಂತ ಕೊಟ್ಟಿದ್ದಾರೆ. Who is the speaker ಅಂದರೆ ಅನಂತು. ಆ್ಯಂಡ್ ಚಾನ್ಸ್ ಅಂದರೆ to see and hear Pandit Ravishankar concert ಅಂತ ಹೇಳ್ಬೋದು. And why did speaker feel so ಅಂತಂದರೆ because Pandit Ravishankar was the great sitar maestro and he would give concert rarely as he was very busy ಅಂತ ಹೇಳ್ಬೋದು. ಆ್ಯಂಡ್ ಇನ್ನೊಂದು ಏನು ಹೇಳ್ಬೋದು ಅಂತಂದರೆ Anant was big fan of Pandit Ravishankar ಅಂತ ಕೂಡ ಹೇಳ್ಬೋದು. These Americans are beyond gentle ಕೊಟ್ಟಿದ್ದಾರೆ. ಸೊ ಇಲ್ಲಿ who said these words ಅಂತಂದರೆ ಜುವಾನ್ ಎ ಎ ಸೆಡಿಲೋ. ಆ್ಯಂಡ್ ಬಿಯಾಂಡ್ ಜೆಂಟೆ ಅಂತಂದರೆ ಗುಡ್ ಪೀಪಲ್ ಅಂತ ಹೇಳ್ಬೋದು. And why did speaker says ಅಂತಂದರೆ ಆಫ್ಟರ್ the survey ಏನು Americans were ready to pay extra money for extra land, that is almost twice money for twice land ಅಂತ ಹೇಳಬೇಕಾಗುತ್ತೆ. Next I doze when I am sleepy and wake without a knock ಅಂತಿದೆ. Who is the I here ಅಂತಂದರೆ the poet Norman Nicholson ಆಗುತ್ತೆ. ಆ್ಯಂಡ್ ಇಲ್ಲೊಂದು ಪ್ರಶ್ನೆ ಕೇಳಿದ್ದಾರೆ, ವೇರ್ is the speaker ಅಂತಂದರೆ he was off to outer space ಅಂತ ಹೇಳ್ಬೋದು. And why does the person feel so ಅಂತಂದರೆ because he won't experience day and night in outer space ಅಂತ ಹೇಳಬೇಕಾಗತ್ತೆ. ಆಮೇಲೆ ಇಲ್ಲಿ ಸುಧಾಮೂರ್ತಿ ನಿಮಗೆ ಪ್ಯಾರಾಗ್ರಾಫ್ ರೀಡಿಂಗ್ ಕೊಟ್ಟಿದ್ದಾರೆ. ಸೊ ಸುಲಭ ಬರಿಬೋದು. ಏನು Sudha Murty was born on nineteenth August nineteen fifty in Chicago. So ಹಿಂಗೆಲ್ಲ ಬರೀಬೇಕಾಗತ್ತೆ. ಆಮೇಲೆ ಇಲ್ಲಿ ಒಂದು ಡೆವಲಪ್ the story ಕೊಟ್ಟಿದ್ದಾರೆ. ಇದರದ್ದು ಏನಪ್ಪ ಅಂದರೆ ಟೈಟ್ಲ್ ಏನು ಕೊಡ್ಬೋದು, the bear and the two friends ಅಂತ ಕೊಡ್ಬೋದು. ಆ್ಯಂಡ್ ಇದನ್ನ ಸ್ಟೋರಿ ಸ್ವಲ್ಪ ಕೊಟ್ಟಿದ್ದೀನಿ ನೋಡ್ಕೊಳ್ಳಿ. ಆ್ಯಂಡ್ ಮಾರಲ್ ಏನಪ್ಪ ಅಂತಂದರೆ a true friend never runs away leaving his friend in danger ಅಂತ ಹೇಳ್ತಾರೆ. ಒಂದು picture bus stand bus station ಒಂದು ಸೀನ್ ಇದೆ ಇದು. ಸೊ ಅದನ್ನು ನೋಡಿಕೊಂಡು ಬರೀಬೇಕಾಗುತ್ತೆ. ನೆಕ್ಸ್ಟು ಇದಂತೂ ವಿಜುವಲಿ ಇಂಪೇರ್ಡ್ ಸ್ಟೂಡೆಂಟ್ಸ್ ಇರುತ್ತೆ, ನಿಮಗಲ್ಲ. ಆ್ಯಂಡ್ ಪೋಯಮ್ ಅಂತ ಇದೆ, the throned monarch better than his crown, his scepter shows the force of temporal power, the attribute to awe and majesty, wherein doth sit the dread fear of kings. My day and night, my day or night myself I make whenever I sleep or play, and could I ever keep awake with me it were always day. ಆಮೇಲೆ ಇಲ್ಲೊಂದು ಪ್ಯಾರಾಗ್ರಾಫ್ ಕೊಟ್ಟಿದ್ದಾರೆ, ಇವತ್ತಿನ ಎಜುಕೇಷನ್ ಹೆಂಗಿದೆ ಅಂತೇಳಿ. ಸೊ ಇಲ್ಲಿ ಎರಡು ಪ್ರಶ್ನೆಯನ್ನು ಕೇಳಿದ್ದಾರೆ. ಒಂದನೇ ಪ್ರಶ್ನೆ ಏನಪ್ಪ ಅಂದರೆ what kind of citizen should education produce ಅಂತಿದೆ. ಇಲ್ಲೇ ಲಾಸ್ಟ್ ಇದೆ ನೋಡಿ, it should produce ಏನು men who love their country but who do not want to harm other countries ಅಂತ ಹೇಳಬೇಕಾಗತ್ತೆ. ಇದು ಒಂದನೇದು. ಎರಡನೇ ಆನ್ಸರ್ ಬಂದುಬಿಟ್ಟು what do some people think to be the aim of education Some people ಎದ್ರ ಎದ್ರ ಬಗ್ಗೆ ಥಿಂಕ್ ಮಾಡ್ತಾರೆ ಅಂತಂದರೆ ಇಲ್ಲಿ ನೋಡಿ starting some people think that the aim of education is merely to give knowledge. These people want students to read books and do nothing else but add to their knowledge ಅಂತ ಹೇಳಬೇಕಾಗುತ್ತೆ. ಆ್ಯಂಡ್ ಇವತ್ತು ನಿಮಗೆ ನಿನ್ನೆ ನಾನು ಹೇಳಿದ್ದೆ ಏನು, the song of India ಇರ್ಬೋದು, ಆಮೇಲೆ ಗ್ರ್ಯಾಂಡ್ಮಾ ಕ್ಲೈಂಬ್ಸ್ ಟ್ರೀ ಇರ್ಬೋದು, ಮತ್ತು ಬ್ಯಾಲಟ್ ಕಂಟೆಸ್ಟು, ಇದ್ರಾಗ ಯಾವ್ದಾದ್ರು ಒಂದು ಮಾಡಿ ನಿಮಗೆ ಸಮರಿ ಬರುತ್ತೆ ಅಂತ ಕೇಳಿದ್ದಾನೆ. ಸೊ ನಾನು ನಿನ್ನೆ ಡಿಸ್ಕಸ್ ಮಾಡಿದ್ದೆ, ಏರ್ ಪೊಲ್ಯೂಷನ್ ಕೂಡ ಬಂದಿದೆ. ಸೊ ಅದೇ ರೀತಿ ಲೆಟ್ರ್ ಕೂಡ ಕೇಳಿದ್ದಾನೆ. ಸೊ ಸೊ ಈ ಉತ್ತರಗಳನ್ನ ನಿಮಗೆ ಇಷ್ಟ ಆಗಿದೆ ನಿಮ್ಮ ಫ್ರೆಂಡ್ಸ್ ಶೇರ್ ಮಾಡಿ ಮತ್ತು ಲೈಕ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.